ಏ ನೋಡಲ್ಲಿ ಎಲ್ಲಾನು ನೋಡಿ ಮದುವೆ ಮಾಡ್ಕೊಂಡ್ರೆ ಹಣೆ ಬರ ಏನಾಗೈತಂತ, ಜಾತಿ ಅಂತ ಜಾತಕ ಅಂತ. ಅತ್ಲಾಗ ಇಂಡಿಯಾನು ಅಲ್ಲ, ಇತ್ಲಾಗ ಫಾರಿನ್ ಅಲ್ಲ, ಎಲ್ಲಾ ಎಡಬಿಡಿಂಗ್ ಆಗಿ ಹೋಗ್ಬಿಟ್ಟೈತ್ಲೆ ಸಮಾಜ. ಮುಕ್ಕುಳಿ ತೊಳಸಿ ಬೆಳೆಸಿದ ಮಕ್ಳು ಮಾತು ಕೇಳಂಗಿಲ್ಲ, ಅಪ್ಪ ಅವ್ವ ನೆಟ್ಟಗಿಲ್ಲ, ನಮ್ಮ ಹಣೆ ಬರಂತೂ ಮೊದಲ ಸುದ್ದಿಲ್ಲ.
ವೀಕ್ಷಕರೇ, Asapa Timesಗೆ ಸ್ವಾಗತ. ಕೆಲವೊಬ್ಬರು ಹಾಗೆ ತಮ್ಮ ವ್ಯಕ್ತಿತ್ವ ಹಾಗೂ ಪ್ರತಿಭೆಯ ಮೂಲಕ ಧರ್ಮಾತೀತವಾಗಿ ಗುರುತಿಸಿಕೊಂಡಿರುತ್ತಾರೆ. ಅಂತಹ ವ್ಯಕ್ತಿಗಳ ಸಾಲಿನಲ್ಲಿ ಕನ್ನಡದ ಹೆಸರಾಂತ ಹಾಸ್ಯ ನಟ, ರಂಗ ಕಲಾವಿದ ರಾಜು ತಾಳಿಕೋಟೆ ಸೇರುತ್ತಾರೆ. ಯಾಕೆಂದರೆ ಬಹುಶಃ ರಾಜು ತಾಳಿಕೋಟೆಯ ನಿಜವಾದ ಹೆಸರು ಆಗಿರಲಿ, ಅವರು ನಂಬುತ್ತಿದ್ದ ಧರ್ಮ ಆಗಿರಲಿ ಹೆಚ್ಚಿನವರಿಗೆ ಗೊತ್ತೇ ಇರಲಿಲ್ಲ. ಈಗಲೂ ಅಷ್ಟೇ, ಅವರ ಮರಣದ ನಂತರ ಕೆಲವೊಬ್ಬರಿಗೆ ಅವರು ಮುಸ್ಲಿಂ ಅನ್ನೋದು ತಿಳಿದಿದೆ ಬಿಟ್ಟರೆ ರಾಜು ತಾಳಿಕೋಟೆ ಒಬ್ಬ ಕನ್ನಡದ ನಟ ಅಂತಷ್ಟೇ ಜನ ಸ್ವೀಕರಿಸಿದ್ದಾರೆ. ಅದು ಅವರೊಳಗಿನ ಕಲೆಯೊಳಗೆ ಅವರು ತನ್ನ ಬದುಕನ್ನು ವಿಲೀನಗೊಳಿಸಿದ ಪರಿಯನ್ನು ಎತ್ತಿ ತೋರಿಸುತ್ತದೆ. ಹಾಗಾದರೆ ಬನ್ನಿ, ರಾಜು ತಾಳಿಕೋಟೆ ಕುಟುಂಬದ ಹಿನ್ನೆಲೆ ಏನು, ಅವರ ಬಾಲ್ಯ, ಅವರ ಕುಟುಂಬ ಜೀವನ ಹೇಗಿತ್ತು ಅನ್ನುವ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡುತ್ತೇನೆ. ವೀಕ್ಷಕರೇ, ರಾಜು ತಾಳಿಕೋಟೆಯವರ ಪೂರ್ಣ ಹೆಸರು ರಾಜ್ಯಸಭಾ ಮಕ್ತುಸಾಬ್. ಇವರು 1952ರಲ್ಲಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದಲ್ಲಿ ಜನಿಸಿದರೂ ಕೂಡ ಬಾಲ್ಯ ಕಳೆದಿದ್ದು ತಾಳಿಕೋಟೆಯಲ್ಲಾಗಿತ್ತು. ಅವರ ತಲೆಮಾರುಗಳು ನಾಟಕ ರಂಗದಲ್ಲಿದ್ದವರಾಗಿದ್ದರು. ಕಲೆ ಅನ್ನುವುದು ಅವರಿಗೆ ಪಾರಂಪರಿಕವಾಗಿ ಬಂದಿದೆ ಅಂದರೂ ತಪ್ಪಾಗಲಾರದು.
ಇಂಥದ್ರಾಗ ನಿನ್ನ ಮಗ ಯಾವ ಶೋಕಿ ಇಲ್ಲಾರ್ದಂಗ ಸೈಲೆಂಟ್ ಆಗಿ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದಲ್ಲ, ಇದಕ್ಕೆ ಗ್ರೇಟ್ ಅನ್ಬೇಕಲೇ. ನೆಕ್ಸ್ಟ್ ಪಂಚಮಿ ಹಬ್ಬ ಅನ್ನೋಷ್ಟೊತ್ತಿಗೆ ಮಕ್ಕಳಾಗಿ ಸಮುದ್ರದಂಡಿಗೆ ಆಡಕ್ ಬರ್ತಾವ. ಮಕ್ಕಳಾಗಬೇಕಲೇ, ಪಸೀನಾ ಪಸೀನಾ ಆಗ್ಬೇಕು ಭೂಮಿ ತಿರ್ಬೇಕಂದ್ರ. ಗ್ಲೋಬಲ್ ವಾರ್ಮಿಂಗ್ ಇದಕ್ಕಿಂತ ದೊಡ್ಡ ಮದುವೆ ಇನ್ಯಾವ್ದೈತ್ಲೆ? ನನ್ನ ಪ್ರಕಾರ 100% ಪಕ್ಕಾ ಮದುವೆ ಅಂದ್ರೆ ಇದಪ್ಪ.
ಶ್ರೀ ಗುರು ಕಂಗಟೇಶ್ವರ ಎಂಬ ನಾಟಕ ತಂಡವನ್ನು ಅವರ ತಲೆಮಾರುಗಳು ನಡೆಸುತ್ತಿದ್ದರು. ಆದರೆ ರಾಜು ತಾಳಿಕೋಟೆಯವರಿಗೆ 7 ವರ್ಷ ಪ್ರಾಯವಿದ್ದಾಗ ತಂದೆ ತಾಯಿ ಇಬ್ಬರು ಕ್ಷಯ ರೋಗಕ್ಕೆ ತುತ್ತಾಗಿ ಒಂದೇ ವರ್ಷದಲ್ಲಿ ಸಾವನ್ನಪ್ಪುತ್ತಾರೆ. ಇದರಿಂದ ಅವರ ಕುಟುಂಬ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ರಾಜುರವರು ತಮ್ಮ ಶಿಕ್ಷಣವನ್ನು ಮೊಟಕುಗೊಳಿಸಿ ಸಣ್ಣ ಪ್ರಾಯದಲ್ಲಿ ಹೋಟೆಲ್ ಕ್ಲೀನರ್ ಆಗಿ, ಲಾರಿ ಕ್ಲೀನರ್ ಆಗಿ ಕೆಲಸವನ್ನು ಮಾಡುತ್ತಾರೆ. ಜೊತೆಗೆ ತಮ್ಮ ಪೂರ್ವಜರು ಕಟ್ಟಿ ಬೆಳೆಸಿದ ನಾಟಕ ಸಂಘದೊಂದಿಗೆ ಸಕ್ರಿಯರಾಗಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸುತ್ತಿದ್ದರು. ನಾಟಕ ರಚನೆ, ಕತೆ ಮುಂತಾದ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ ರಾಜು ತಾಳಿಕೋಟೆಯವರು 2002ರಲ್ಲಿ ಪಂಜಾಬ್ ಹೌಸ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಹಾಸ್ಯ ಕಲಾವಿದರಾಗಿ ಬದುಕು ಆರಂಭಿಸುತ್ತಾರೆ.
ಅವರ ಮಾತಿನ ಧಾಟಿ, ಸಹಜ ಅಭಿನಯ ವೀಕ್ಷಕರ ಮುಖದಲ್ಲಿ ನಗು ತರಿಸುವಂತೆ ಮಾಡುತ್ತಿದ್ದವು. Manasare, Pancharangi, Rajadhani, Life is that, Alemari, Maina, Topiwala, Jackie, Appu Pappu, Veera ಮುಂತಾದ ಚಿತ್ರಗಳಲ್ಲಿ ಪ್ರಮುಖ ಹಾಸ್ಯ ನಟನಾಗಿ ಅಭಿನಯ ಮಾಡಿದರು. ಶ್ರೀಮಂತ ಅವರು ನಟಿಸಿದ ಕಟ್ಟಕಡೆಯ ಚಿತ್ರವಾಗಿದೆ. ರಾಜೇಸಾಬ್ ಆಗಿದ್ದವರನ್ನು ಕನ್ನಡ ಚಿತ್ರರಂಗ ರಾಜ್ ತಾಳಿಕೋಟೆ ಮಾಡಿತ್ತು. ಅವರು ನಂತರ ಅದೇ ಹೆಸರಿನಲ್ಲಿ ಗುರುತಿಸಿಕೊಂಡಿದ್ದರು. ಕೇವಲ ಸಿನಿಮಾಗೆ ಮಾತ್ರ ಸೀಮಿತವಾಗದ ಅವರು ಹಲವಾರು ಟಿವಿ ಶೋಗಳಲ್ಲಿ ಪಾಲ್ಗೊಂಡಿದ್ದರು. ಕನ್ನಡದ ಹೆಸರಾಂತ ರಿಯಾಲಿಟಿ ಶೋ ಬಿಗ್ ಬಾಸ್ 7ರಲ್ಲಿ ಸ್ಪರ್ಧಿಯಾಗಿ ಕರ್ನಾಟಕದ ಜನತೆಗೆ ವ್ಯಕ್ತಿತ್ವದ ಪರಿಚಯವನ್ನು ಮಾಡಿಕೊಟ್ಟಿದ್ದರು. ಮಾತ್ರವಲ್ಲ, ಅವಕಾಶ ವಂಚಿತ ಪ್ರತಿಭೆಗಳನ್ನು ತಮ್ಮ ನಾಟಕ ತಂಡದೊಂದಿಗೆ ಸೇರಿಸಿ ಬಣ್ಣದ ಬದುಕಿನ ಕನಸಿಗೆ ಜೀವ ತುಂಬಿದ ಕೀರ್ತಿ ರಾಜು ತಾಳಿಕೋಟೆಯವರಿಗೆ ಸಲ್ಲುತ್ತದೆ. ಇನ್ನು ಕುಟುಂಬ ಜೀವನದ ಬಗ್ಗೆ ನೋಡುವುದಾದರೆ ಅವರು 2 ವಿವಾಹವಾಗಿದ್ದಾರೆ. ಮೊದಲನೆಯ ಪತ್ನಿ ಅವರೊಂದಿಗೆ ರಂಗ ಕಲಾವಿದೆಯಾಗಿ ನಾಟಕದಲ್ಲಿ ನಟಿಸುತ್ತಿದ್ದ ಪ್ರೇಮ ತಾಳಿಕೋಟೆ. ಈ ಸಂಸಾರಕ್ಕೆ ಭರತ್ ತಾಳಿಕೋಟೆ ಎಂಬ ಒಬ್ಬ ಮಗನಿದ್ದಾನೆ. ಇನ್ನೊಂದು ವಿವಾಹದ ಬಗ್ಗೆ ಎಲ್ಲೂ ಮಾಹಿತಿ ಲಭ್ಯವಾಗಿಲ್ಲ. ಅಕ್ಟೋಬರ್ 13 ಸೋಮವಾರದಂದು ಉಡುಪಿಯಲ್ಲಿ ಶೈನ್ ಶೆಟ್ಟಿ ನಾಯಕ ನಟನಾಗಿ ನಟಿಸುತ್ತಿರುವ ಚಿತ್ರದ ಶೂಟಿಂಗ್ ವೇಳೆ ರಾಜು ತಾಳಿಕೋಟೆಯವರಿಗೆ ತೀವ್ರ ಹೃದಯಾಘಾತ ಸಂಭವಿಸಿತ್ತು. ತಕ್ಷಣ ಮಣಿಪಾಲ್ ಹಾಸ್ಪಿಟಲ್ಗೆ ದಾಖಲಿಸಿದರಾದರೂ ಚಿಕಿತ್ಸೆ ಫಲಕಾರಿಯಾಗದೆ ಮರಣ ಹೊಂದಿದರು ಎಂದು ಅವರ ಕುಟುಂಬ ತಿಳಿಸಿದೆ. ರಾಜು ತಾಳಿಕೋಟೆ ಮರಣ ಹೊಂದುವಾಗ ಅವರಿಗೆ 63 ವರ್ಷ ವಯಸ್ಸಾಗಿತ್ತು. ಸುದೀರ್ಘ 57 ವರ್ಷಗಳು ನಾಟಕ ರಂಗದಲ್ಲಿ ಕಳೆದಿದ್ದ ರಾಜು ತಾಳಿಕೋಟೆ ಅವರ ಅಂತ್ಯಕ್ರಿಯೆ ಅಕ್ಟೋಬರ್ 14ರಂದು ಮಂಗಳವಾರ ಮುಸ್ಲಿಂ ಸಂಪ್ರದಾಯದಂತೆ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದಲ್ಲಿರುವ ಅವರ ತೋಟದ ಮನೆಯಾದ ರಂಗಾಶ್ರಮದಲ್ಲಿ ನಡೆಯಿತು. ಮೊದಲು ಅವರ ಮೃತದೇಹವನ್ನು ಧಾರವಾಡ ರಂಗಾಯಣಕ್ಕೆ ಕರೆತರಲಾಗಿತ್ತು. ಅಲ್ಲಿ 2 ಗಂಟೆಗಳ ಅಂತಿಮ ದರ್ಶನ ನಡೆಸಿ ನಂತರ ಚಿಕ್ಕಸಿಂದಗಿಗೆ ತರಲಾಗಿತ್ತು. ಸಾವಿರಾರು ಅಭಿಮಾನಿಗಳು, ಕಲಾವಿದರು ಮತ್ತು ಸ್ಥಳೀಯರು ಭಾಗವಹಿಸಿ ಅಂತಿಮ ವಿದಾಯವನ್ನು ಹೇಳಿದ್ದಾರೆ. ಆದರೆ ಕೆಲವರು ರಾಜು ತಾಳಿಕೋಟೆ ಮರಣದ ನಂತರ ಅವರು ಮುಸ್ಲಿಂ ಅನ್ನುವ ಕಾರಣಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪಾಗಿ ಕಮೆಂಟ್ ಹಾಕುವುದು ಕಾಣಬಹುದಾಗಿದೆ. ಇವರ ವಿದಾಯ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ನಷ್ಟ ತಂದಿದೆ ಎಂದು ನಟ ನಟಿಯರು ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ಧರ್ಮಾತೀತವಾಗಿ ಬೆಳೆಯುವ ಇಂತಹ ಕಲಾವಿದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ವಿಡಿಯೋ ಶೇರ್ ಮಾಡುವುದರ ಮೂಲಕ ಇಂತಹ ಮಹಾನ್ ಕಲಾವಿದರ ಬಗ್ಗೆ ಇನ್ನಷ್ಟು ಮಂದಿಗೆ ಅರಿಯಲು ಸಹಾಯ ಮಾಡಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.
ಬದಮಾಸ್ ನನ್ನ ಮಗನೇ ಶೆಟ್ಟೆ, ಲೇ ಮೌ ನಾಲಾಯಕ್ ನನ್ನ ಮಗನೇ ಬಿಟ್ಟಿ.
ಸೀರೆ ಸೀರೆ ಎಲ್ಲೆಲ್ಲಿಯೂ ಹಾರೈತೆ, ಸೂರೆ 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 ಮನಸೂರೆ ಮಾಡೈತೆ, ಮೆಚ್ಚಿ ಬಂದ ಹೆಣ್ಣು ನಾ ಮುಚ್ಚಿ ತಿನ್ನುವ ಹಣ್ಣು, ನನ್ನ ಮ್ಯಾಲೆ ಇಳಿದೈತಿ ನನ್ನ ಕಣ್ಣು ಒಂದ್.
ಮೂರಡಿಗೆ ರೋಡಿ
ನಾನು ನಿನ್ನೆ ಕರೆದೇನು ಓಡಿ ಬಾರ.
ತಂದೆಲ್ಲೇ ಖಾಲಿ ಇದ್ರೆ ಹೆಂಗಾರ ಮಾಡಿ ಓಡಿ ಬಾ ಅಂದಲ್ಲ.
ಅದಕ್ಕೆ ನೀ ತಯಾರಾಗ್ಬಿಟ್ಟೆ.
ಜಗಳ ನಿಮ್ದು ಇಲ್ಲೇ ಐತನಪ್ಪ ತಿಂಡಿ ಹೋರ ಕಡೆ ದರ್ಗಾದಿಂದ ಕಡೆ.
ಅದಕ್ಕೆ ನೀ ತಯಾರಾಗ್ಬಿಟ್ಟೆ.
ನಾವಂದ್ರೆ ಏನಪ್ಪ, ಬಸ್ ಸ್ಟ್ಯಾಂಡ್ ಮೇಲೆ ಟಮ್ ಟಮ್ ಇದ್ದಂಗ ನಾವೇ. ಯಾರ ಕೈ ಮಾಡಿದಾರೆ ಕಡೆ ಸುರು ನಾ ಟಮಕ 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 ಟಮಕ.
ಹೋಲ್ ಬಿಡ್ಲೆ ವಿನ್ಯ, ಏನ್ ಅದ್ ಗಂಟೆ ಏನೈತಿ ಇದ್ರಾಗ?
ಇದ್ರಾಗ ನಿಮ್ಮಪ್ಪನ ರಾಮಾಯಣ, ಆಕಿ ನಿಮ್ಮ ಆಯ್ದ ಮಹಾಭಾರತ, ನಿಮ್ಮ ಅಜ್ಜಿಯ ವಸ್ತ್ರಾಪಹರಣ, ನಿಮ್ಮ ಅಣ್ಣತಮ್ಮದಿರ ತಿಳಿಕೆ ಅದರಾಟ ಎಲ್ಲ ಅದ್ರಾಗ ಅದಾವ ನೋಡಿ.
ಮತ್ತ ನೀನ್ ನನ್ನ ಕೀರ್ತನ ಅದ್ರಾಗ ಇಟ್ಟಿಲ್ಲ.
ಪವಿತ್ರವಾದದ್ದು ನಮ್ದು ಎದುರಾಗ್ಬೇಕಂದ್ರೆ ಗಿಡಕ್ಕೆ ಬರೋದಿಲ್ಲ. ಅದಕ್ಕೆ ಇನ್ನೊಂದು ಮೂರು ಅಧ್ಯಾಯಗಳ ಕಡಿಮೆ ಇದ್ದಾವೆ. ಒಂದು ಮೂರು ಅಧ್ಯಾಯ ಬರ್ತೀನಿ. ಮುಂದಿನ ಶ್ರಾವಣ ಮಾಸಕ್ಕೆ ಮೂರನೇ ಬ್ರಾಂಚ್ ಓಪನ್.
ಲೇ ವಿನ್ಯ, ನನ್ನ ಮದುವೆ ಮಾಡ್ಕೋಬೇಕಂತ ಈ ನಿನ್ನ ಹಳೆ ಹುಚ್ಚಿನ ಹೋಗಿಲ್ಲ.
ಅದೇ ಹಂಗ ಹೋಗತ್ಲೆ ಮೌನ್ ಕೋಡಿ ಹುಚ್ಚು ಹಿಡಿತು ಹೋದ್ರೆ ಅವನದು ಬಿಡ್ಬೇಕಂತ ಯಾವಾಗಲೂ ಯಾರೂ ಹಿಡಂಗೇ ಇಲ್ಲ. ಹೂವಿನ ವಾಸನೆ ಗುಂಗಿ ಹುಳಕ್ಕ ಗೊತ್ತದ. ದಿಲ್ ದಿಯಾ ದಿಲ್ದಾರ್ ಸಮಜ್ ಕರ್, ಮಗರ್ ತೂನೆ ಮೇರಾ ಪ್ಯಾರ್ ಜಲಾ the Ek cigarette ಸಮಜ್ ಕರ್. ನಾನು ನಿನ್ನ ಇವತ್ತು ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆ ನೋಡ್ಲಿಪ್ಪ.
ಅಷ್ಟು ವರ್ಣನೆ ಮಾಡುವಂಗದಿನ್ನಲ್ಲ.
ನಿಮ್ಮ ಅವನ ತ್ರಾಸ ತಗೊಂಡು ಹುಡ್ಸ್ಯ ನಿಮ್ಮ ಅಪ್ಪ ನಿಮ್ಮನ್ನು ಹುಟ್ಟಿಸ್ಬೇಕಾರ. ಆಹಾ ವಿಮಲ, ಏನು ನಿನ್ನ ನಡುನೆತ್ತಿಯಲ್ಲಿ ನಾರದ ಮುನಿ ಅಂತ ಕುರುಬು.
ಗುರುಗು.
ಅದ ವಿಮಲ, ಏನು ನಿನ್ನ ಗಲ್ಲ ಹೈಬ್ರಿಡ್ ಹಾಗಲಕಾಯಿ.
ಹಾಗಲಕಾಯಿ.
ಅದ. ವಿಮಲ, ನಿಂದದು ಹಂಗ, ನಿಂದಿದು ಹಿಂಗ. ಇವನ್ನೆಲ್ಲ ನೋಡ್ಬಿಡ್ತೀನಿಲ್ಲ ನೆಸಿನ್ಯಾಗ ಕಡೆ ಕಡೆ ಹೆಂಗ ಹೆಂಗಾರ ನಿನಗೇನು ನಡೆ.
ಸುದ್ದೇನ ತಟಕು ಮಿಸ್ಸಿಗಾಡು ಬಂತು.